ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 22. ಮೈಸೂರಿನ ವಿಜಯನಗರದ 2ನೇ ಹಂತದಲ್ಲಿರುವ ವಾಲ್ಮೀಕಿ ಭವನದಲ್ಲಿ ಕೆಆರ್ ಮೊಹಲ್ಲಾದ ದೇವಾಂಬ ಅಗ್ರಹಾರದಲ್ಲಿರುವ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ನಿಯಮಿತದ 2023-24ನೇ ಸಾಲಿನ 21ನೇ ವರ್ಷದ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಮತ್ತು ಸಮುದಾಯದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿ ಸಾಧನೆಗೈದ ಸಾಧಕರುಗಳಿಗೆ, ವೈದ್ಯ ವಿದ್ಯಾರ್ಥಿಗಳಿಗೆ, ಸಂಶೋಧನಾ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಮಹರ್ಷಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಸಭೆಗೆ ಚಾಲನೆ ನೀಡಲಾಯಿತು. ಈ ವಾರ್ಷಿಕ ಮಹಾಸಭೆಯಲ್ಲಿ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷರಾದ ದೇವರಾಜು ಟಿ ಕಾಟೂರು, ಉಪಾಧ್ಯಕ್ಷರಾದ ನಿಂಗರಾಜು, ನಿರ್ದೇಶಕರುಗಳಾದ Venkatanayak, C Swamy, D Vijayakumar, S Shivakumar Swamy, M Prakash, B Mallesh, Shivakumar Hedatale, D Prakash Nayak, M Somanna, Shrimati S Shalini, Kumari Harshita, ಸಂಘದ ಸಿಇಒ ಕುಮಾರಿ ಕೆ ಲಕ್ಷ್ಮೀರವರು ಸೇರಿದಂತೆ ಸಂಘದ ಸರ್ವ ಸದಸ್ಯರುಗಳು ಉಪಸ್ಥಿತರಿದ್ದರು.
ದೇಶ, ಒಂದು ರಾಜ್ಯ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಆರ್ಥಿಕವಾಗಿ ನಾವು ಆ ಆರ್ಥಿಕ ಕ್ರಾಂತಿ ತುಂಬಾ ಬಹುಮುಖ್ಯವಾಗಿರುತ್ತೆ. ಆರ್ಥಿಕ ಕ್ರಾಂತಿ ಹಾಗೂ ಸಾಮಾಜಿಕ ಕ್ರಾಂತಿ. ಆರ್ಥಿಕವಾಗಿ ನಾವೆಲ್ಲರೂ ಹಂತ ಹಂತವಾಗಿ ಬೆಳವಣಿಗೆಗೊಂಡ್ರೆ ನಾವು ಅನೇಕ ಸಮಸ್ಯೆಗಳನ್ನ ದೂರ ಮಾಡಬಹುದು.
ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ಒಂದು ವರ್ಷದಲ್ಲಿ, ಅಂದ್ರೆ ಮಾರ್ಚ್ ಎಂಡಿಗೆ, ಅಂದ್ರೆ ಕಳೆದ 6 ತಿಂಗಳ ಹಿಂದೆ ಏನು ನಾವು ಆರ್ಥಿಕ ವ್ಯವಹಾರವನ್ನು ನಡೆಸಿದೀವಿ ಅನ್ನೋದನ್ನ ಕಾನೂನಾತ್ಮಕವಾಗಿ ಸಹಕಾರ ಇಲಾಖೆಯ ಆಡಿಟ್ ಮುಖಾಂತರ ಎಲ್ಲ ದಾಖಲೆಗಳನ್ನ ನಾವು ಕೊಟ್ಟು ಆಡಿಟ್ ಮಾಡಿಸಿ ನಿಮ್ಮ ಮನೆಗೆ ತಲುಪಿಸಿದ್ದೇವೆ. ಅದರಲ್ಲೂ ಕೂಡ ನೀವು ಪ್ರತಿಯೊಂದನ್ನು ಕೂಡ ವೀಕ್ಷಣೆ ಮಾಡಬಹುದು. ನಾನು ಪ್ರಥಮ ಬಾರಿಗೆ ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಅಧ್ಯಕ್ಷನಾಗಿ 2-3 ದಿನಗಳಿಗೆ ನಂತರ ನಮ್ಮ ಕಾರ್ಯದರ್ಶಿ ಅವರಿಗೆ ನಮ್ಮ ಸೊಸೈಟಿಯಲ್ಲಿ ಎಷ್ಟು ಹಣ ಇದೆ ಅದರ ಅಕೌಂಟ್ ಬುಕ್ ತಗೊಳ್ಳಿ ಅಂತ ಕೇಳಿದಾಗ ಅಕೌಂಟ್ ಬುಕ್ ತೆಗೆದುಕೊಟ್ರೆ ಅಲ್ಲಿ ಇದ್ದದ್ದು ಕೇವಲ 27,000 ರೂಪಾಯಿ. ಎಷ್ಟು? 27,000 ರೂಪಾಯಿ. ನನಗನ್ನಿಸ್ತು, ನಾನೊಬ್ಬ ಹೋರಾಟಗಾರನಾಗಿ, ನಾನೊಬ್ಬ ಈ ಸಮಾಜ ಸೇವೆಯನ್ನ ಮಾಡ್ಕೊಂಡು ಬಂದಿರತಕ್ಕಂಥವನು, ಇದೇ 27,000 ರೂಪಾಯಿಗೆ ಅಧ್ಯಕ್ಷ ಆಗ್ಬೇಕಾ ನಾವು? ಇಷ್ಟೆಲ್ಲ ಓಡಾಡ್ಕೊಂಡು ಇಷ್ಟೆಲ್ಲ ಕಾರ್ಯಬೇಡಿ ಅನಿಸ್ತು ನನಗೆ ಆ ಸಂದರ್ಭದಲ್ಲಿ. ಅದಾದ 2 ದಿನಕ್ಕೆ ಅದೇ ನಮ್ಮ ಕಾರ್ಯದರ್ಶಿ ಹರಿಣಿ ಅಂತ ಇತ್ತು, ಪಾಪ ಆ ಹೆಣ್ಮಗಳು, ಸರ್ ಸಂಬಳ ಕೊಡಿ ಸರ್ ನನಗೆ ಅಂತ ಕೇಳಿದ್ರು. ಎಷ್ಟಮ್ಮ ನೀವು ಸಂಬಳ ಅಂತ ಕೇಳಿದೆ. 8,000 ರೂಪಾಯಿ ಕೇಳಿದ್ರು. ಹೌದು ಆಯ್ತು ಬಿಡಮ್ಮ, 8,000 ರೂಪಾಯಿ ನಾನು ಅಕೌಂಟ್ ಓಪನ್ ಮಾಡಿ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದೆ. ಸರ್ 8,000 ರೂಪಾಯಿ ಇಲ್ಲ ಸರ್, ನನಗೆ 24,000 ರೂಪಾಯಿ 3 ತಿಂಗಳು ಸಂಬಳ ಕೊಡ್ಬೇಕು ಸರ್. ನಮ್ಮ ಯಜಮಾನರು ತುಂಬಾ ಮದ್ಯ ವ್ಯಸನಿ, ಅವ್ರು ತುಂಬಾ ಕುಡುಕರು, ನಾನು ಈ ನಾಳೆ ಕೆಲಸಕ್ಕೆ ಬರಲ್ಲ ಸರ್ ಅಂತ. ಎಂತ ದೊಡ್ಡ ದುರಂತ.
ನನ್ನ ಅಧ್ಯಕ್ಷನಾಗಿ ಒಂದು ವಾರಕ್ಕೇನೆ ಆ ಸೆಕ್ರೆಟರಿ ಬಿಟ್ಕೊಂಡಿದ್ದಾರೆ. ಅಂದ್ರೆ ಇದ್ದ 27,000 ರೂಪಾಯಿ, 27,000 ರೂಪಾಯಿ 24,000 ರೂಪಾಯಿನ ನಾನು ಚೆಕ್ ಕೊಡು ಹುಡುಗಿ ಸಂಬಳ ಕೊಟ್ಬಿಟ್ಟೆ ಸೆಕ್ರೆಟರಿಗೆ. ಉಳಿದಷ್ಟು 27ರಲ್ಲಿ 3,000. KARNATAKA ದಲ್ಲಿ ಅಥವಾ ಈ ಭಾರತ ದೇಶದಲ್ಲಿ ಒಂದು ಸಹಕಾರ ಸಂಘದಲ್ಲಿ 3,000 ರೂಪಾಯಿಗೆ ಅಧ್ಯಕ್ಷರಾಗಿರ್ತಕ್ಕಂಥ ಯಾರಾದರೂ ಒಬ್ಬ ನತದೃಷ್ಟ ಅಧ್ಯಕ್ಷ ಇದ್ರೆ ಅದು ನಾನು ಅಂತ ಹೇಳ್ತೀನಿ ಅಲ್ವಾ, ಕೇವಲ 3,000 ರೂಪಾಯಿಗೆ. ಆದ್ರೆ ಇವತ್ತು ನಿಮ್ಮೆಲ್ಲರ ಸಹಕಾರದಿಂದ 3 ಕೋಟಿ ರೂಪಾಯಿಯನ್ನ ಇವತ್ತು 3 ಕೋಟಿ ರೂಪಾಯಿ ವ್ಯವಹಾರವನ್ನು ಮಾಡಿದ್ದೇವೆ. ಸುಳ್ಳು ಇಲ್ಲಿದೆ. 1,48,00,000 ಜನರೇ ಮಾರ್ಚ್ ವರೆಗೆ ಎಲ್ಲರೂ ಇಲ್ಲೆಲ್ಲ ಅಧಿಕಾರಿಗಳಿದ್ದಾರೆ ನೋಡುವುದು. 1,48,00,000 ಮಾರ್ಚ್ ವರೆಗೆ. ಸುಳ್ಳು ಹೇಳಿದ್ರೆ ನೀವು ನನ್ನನ್ನು ಬೇರೆ ಥರ ಮಾತಾಡ್ಬೋದು. ಹಾಗಾಗಿ ಬಂಧುಗಳೇ, ನಿಮ್ಮ ಮನೆಗೆ ಕಳಿಸಿದೀವಿ, ನೀವು ನೋಡ್ಬೋದು. ಆದ್ರೆ ಇವತ್ತು ಇವತ್ತು ಟುಡೇ 3 ಕೋಟಿ ರೂಪಾಯಿ ನಮ್ಮ ಟ್ರಾನ್ಸಾಕ್ಷನ್ ಇದೆ. ಆದ್ರೆ ಮಾರ್ಚ್ ವರೆಗೆ 1,48,00,000 ರೂಪಾಯಿ ಪ್ಲಸ್ ಇದೆ. ಇದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ನಮ್ಮ ಆಡಳಿತ ಮಂಡಳಿ, ನೀವು, ನಾವು ಮಾಡಿದಂತಹ ನಿಯಮಗಳು ಯಾರು ಕೂಡ ಬರೋರು ಪ್ರಶ್ನೆ ಮಾಡೋರು, ಅದಕ್ಕೆ ಸಮಂಜಸವಾದಂತಹ ಉತ್ತರವನ್ನ ಕೊಟ್ಟಿದ್ದೀವಿ. ಈ ಸೊಸೈಟಿ ಉಳಿಸ್ಬೇಕು ನಾವು. ಈ ಸಮಾಜಕ್ಕೆ ಇರ್ತಕ್ಕಂಥ ಏಕೈಕ ಸೊಸೈಟಿ ಇದನ್ನ ಕಟ್ಟಬೇಕು ನಾವು. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಾಕಷ್ಟು ಸಾಲವನ್ನು ಪಡ್ಕೊಂಡು ಸುಸ್ಥಿರಗಳಾಗಿ ಅವರ ಆಸ್ತಿಗಳನ್ನ ಹರಾಜಾಕುವಂತ ಪರಿಸ್ಥಿತಿ ಕೂಡ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ನಾವು ಹಿಂದೆ ಕೊಡ್ತಾ ಇದ್ದು ಕೇವಲ 10,000 ರೂಪಾಯಿ. ಆದ್ರೆ ನಾವು ಬಂದ್ಮೇಲೆ 20,000 ರೂಪಾಯಿನ ನಾವು ಪ್ರಾರಂಭಿಕವಾಗಿ ಕೊಡಕ್ಕೆ ಶುರು ಮಾಡಿದ್ವಿ. ಅದಾದ ನಂತರ ಬೆಳೀತಾ ಬೆಳೀತಾ 20,000 ರೂಪಾಯಿ ಯಾವ ಮೂಲಿಗೆ ಸಣ್ಣ ಕೈ ಸಾಲ ತೀರ್ಸಕ್ಕೂ ಆಗಲ್ಲ ಅಂತೇಳಿ 20,000 ರೂಪಾಯಿ ಜೊತೆ ನಾವು 30,000 ರೂಪಾಯಿ ಮಾಡಿದ್ವಿ. 30,000 ರೂಪಾಯಿ ತೀರಿಸಿದವರು ಸರ್, ನಾವು 30,000 ರೂಪಾಯಿ ಕರೆಕ್ಟಾಗಿ ಕಟ್ಟಿದ್ದೀವಿ, ನಮಗೆ ಹೆಚ್ಚಿಗೆ ಕೊಡಿ ಸರ್, 40,000 ತಗೊಳ್ಳಿ, ಸಾಲಲ್ಲ ಸರ್. ಮತ್ತೆ ಇನ್ನೆಷ್ಟು? 50,000 ಆಯ್ತು ತಗೊಳ್ಳಿ, 50,000. 50,000 ರೂಪಾಯಿ ಕೂಡ ಕರೆಕ್ಟಾಗಿ ಕೊಡುವಂತವ್ರಿಗೆ ಸರ್ 50,000 ತೀರಿಸಿದೀವಿ, ಏನ್ ಮಾಡೋದು ಸರ್? ಇಲ್ಲ, ನಾವು ಬರೀ ಅಫಿಸಲ್ಲಿ ಮಾತ್ರ ನಾವು 50,000 ಕೊಡ್ತೀವಿ, ಅಫಿಸಲ್ಲಿ ಮಾತ್ರ ಕೇವಲ 1,000 ರೂಪಾಯಿ ಕೊಡ್ತೀವಿ. ಯಾಕಂದ್ರೆ ನೀವು ಹೆಂಗ್ ಕಟ್ತೀವಿ ಏನೋ ಗೊತ್ತಿಲ್ಲ ನಮಗೆ, ನಾವು ತಗೋತಾ ಇರೋದು ಕೇವಲ ಬರೀ ಚೆಕ್ಕು ಬಾಂಡ್ ಪೇಪರ್ ಅಷ್ಟೇನೆ. 1 ಲಕ್ಷ ಯಾವ ಆಧಾರದ ಮೇಲೆ ಕೊಡೋಣ ಅಂತೇಳಿ, ಯಾವ ನಂಬಿಕೆ ಮೇಲೆ ಕೊಡೋಣ ಅಂತೇಳಿ ನಾವು ಎಲ್ಲರೂ ಕೂಡ ಅನುಮಾನ ಇತ್ತು. ಆದ್ರೆ ಕೆಲವು ನಿರ್ದೇಶಕರು ಹೇಳ್ತಿದ್ರು, ಸರ್ 50,000 ರೂಪಾಯಿ ಕಟ್ಟಿದ್ದೀವಿ, 1 ಲಕ್ಷ ರೂಪಾಯಿ ಕಟ್ಟಕ್ಕಾಗಲ್ಲ ನಾವು ಅಂತೇಳಿ ನಾವು ನಮ್ಮ ನಿರ್ದೇಶಕರುಗಳೆಲ್ಲ ಸೇರಿ ಕೇವಲ ನೌಕರರು ಮಾತ್ರ ಅಲ್ಲ, ನಾವು ಆರ್ಥಿಕ ವಹಿವಾಟನ್ನ ಪ್ರತಿದಿನ ಹೊಂದಿರತಕ್ಕಂಥ ತರಕಾರಿ ಮಾರೋರು ಇರ್ಬೋದು, ಚಿಲ್ಲರೆ ಅಂಗಡಿಯವರು ಇರ್ಬೋದು, ಹಣ್ಣು ಹಂಪಲ ಮಾಡ್ತಾ ಇರ್ತಕ್ಕಂಥವ್ರು ಇರ್ಬೋದು, ಈ ತರ ದೈನಂದಿನ ಚಟುವಟಿಕೆ ಆರ್ಥಿಕವಾಗಿರ್ತಕ್ಕಂಥವ್ರಿಗೆ 50,000ದಿಂದ 1 ಲಕ್ಷ ರೂಪಾಯಿವರೆಗೂ ಕೂಡ ಸಾಲವನ್ನ ನಾವು ಕೊಡುವಂತ ಕೆಲಸವನ್ನ ಮಾಡಬೇಕು. ನಿಮ್ಗೆ ಗೊತ್ತಿರ್ಬೋದು ಬಂಧುಗಳೇ, 1 ಲಕ್ಷ ರೂಪಾಯಿ ಸಾಲವನ್ನ ಪಡ್ಕೋಬೇಕಾದ್ರೆ ಇವತ್ತು 3%, 4%. ಆದ್ರೆ ನಮ್ಮ ಸೊಸೈಟಿಯಲ್ಲಿ ತಿಂಗಳಿಗೆ ಕೇವಲ 1% ಇದ್ದು ಕಡಿಮೆ, ಅಂದ್ರೆ ವರ್ಷಕ್ಕೆ 18% ನಾವು ಕೊಡ್ತಾ ಇರ್ತಕ್ಕಂಥದ್ದು. ನೀವು ನೋಡ್ಬೋದು ಗ್ರಾಮೀಣ ಭಾಗಗಳಲ್ಲಿ ಮತ್ತೆ ಸಣ್ಣ ಸ್ಮಾಲ್ ಫೈನಾನ್ಸ್ ಅಂತ ಒಂದು ಖಾಸಗಿ ಸಂಘಗಳಿದೆ, ಧರ್ಮಸ್ಥಳ ಸಂಘ ಸಂಸ್ಥೆಗಳಿದೆ. ವಾರಕ್ಕೆ 18% ಅಂತಾರೆ. ಅಂದ್ರೆ ತಿಂಗಳಿಗೆ ಮಿನಿಮಮ್ ಇಲ್ಲ ಅಂದ್ರೆ ನಮ್ಮ ಒಂದು ಅಂದಾಜಿನ ಪ್ರಕಾರ 40+ ಆಗ್ತದೆ. ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ ಮಹಿಳೆಯರು. ಅದರಿಂದ ನಾವೇನ್ ಮಾಡಿದ್ವಿ, ನಮ್ಮ ಮಹಿಳಾ ಸಂಘಗಳಿಗೆ ಮೈಕ್ರೋ ಕ್ರೆಡಿಟ್ ಯೋಜನೆ ಅಂತೇಳಿ ನಮ್ಮ ಮಹಿಳಾ ಸಂಘಗಳಲ್ಲಿ 10 ಜನ ಇದ್ರೆ 3 ಲಕ್ಷ ರೂಪಾಯಿಯನ್ನ ನಮ್ಮ ಮಹಿಳೆಯರಿಗೆ ಕೊಟ್ಟಿದ್ದೇವೆ. ಮಹಿಳಾ ಸಂಘಗಳಿಗೆ ಮೈಕ್ರೋ ಕ್ರೆಡಿಟ್ ಯೋಜನೆಯಲ್ಲಿ 3 ಲಕ್ಷ ರೂಪಾಯಿಗಳನ್ನ ನಾವು ಕೊಡ್ತಾ ಇದ್ದೇವೆ. 3 ಲಕ್ಷ ತೀರಿಸಿದ ನಂತರ 5 ಲಕ್ಷ ರೂಪಾಯಿಯನ್ನ ಈಗ ನಾವು ಕೊಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಮಹಿಳಾ ಸಂಘಗಳು ನಮ್ಮ ಸಂಘದಲ್ಲಿ ಸಿಗ್ತಾ ಇರ್ತಕ್ಕಂಥ ಈ ಒಂದು ಸಾಲ ಸೌಲಭ್ಯವನ್ನ ತಾವು ಸದುಪಯೋಗ ಪಡಿಸಬೇಕು ಅಂತ ಅದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದಲ್ಲದೆ ಬಂಧುಗಳೇ, ಸಾಕಷ್ಟು ಜನ ಸದಸ್ಯತ್ವದ ಬಗ್ಗೆ ಪ್ರಶ್ನೆ ಮಾಡ್ತಾರೆ. 1520 ರೂಪಾಯಿ ತಗೋತೀರಾ ಸರ್ ಅಂತ, ಯಾಕೆ ಅಂತ. ಬಂಧುಗಳೇ, ಕ್ಲಾರಿಫಿಕೇಶನ್ ಕೊಡ್ತೀನಿ ಒಂದು 5 ನಿಮಿಷ ಅಷ್ಟೇನೆ, ಬೇರೆ ವಿಚಾರಕ್ಕೆ ಹೋಗಲ್ಲ ನಾನು. ಬರೀ ಕೇವಲ ಒಂದು 50 ನಿಮಿಷ ತಾವು ಸಮಾಧಾನವಾಗಿ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. 1520 ರೂಪಾಯಿನಲ್ಲಿ 1000 ರೂಪಾಯಿ ನಿಮ್ಮ ಶೇರ್ ಅಮೌಂಟ್ ನಿಮ್ಮ ಅಕೌಂಟ್ ಅಲ್ಲಿ ಇರುತ್ತದೆ. ಇನ್ನು ಉಳಿದ 520 ರೂಪಾಯಿ ಮತ್ತೆ ಶೇರ್ಗೆ 1000 ರೂಪಾಯಿ 100 ರೂಪಾಯಿ ಹೋಗುತ್ತೆ. ಮರಣ ನಿಧಿ ಅಂತೇಳಿ 100 ರೂಪಾಯಿಯನ್ನ 100 ರೂಪಾಯಿ ಹೋಗುತ್ತೆ. ಕಟ್ಟಡ ನಿಧಿಗೆ 100 ರೂಪಾಯಿ ಹೋಗುತ್ತೆ. ಸೋಷಿಯಲ್ ಸರ್ವಿಸ್ ಅಂತ ಹೇಳಿದ್ರೆ ನಾವು ಸಾಮಾಜಿಕವಾಗಿ ನಾವು ಪ್ರತಿಯೊಬ್ಬ ಅವು ಕಾರ್ಯಕ್ರಮ ಮಾಡುವಂತಹ ಕಾರ್ಯಕ್ರಮಗಳು 100 ರೂಪಾಯಿ ಹೋಗುತ್ತೆ. ಇನ್ನು ಸೆಸ್ ಅಂತ ಹೇಳಿ 10 ರೂಪಾಯಿ ಹೋಗುತ್ತೆ. ಮತ್ತೆ ಅರ್ಜಿ ಫಾರಂಗೆ 10 ರೂಪಾಯಿ ಹೋಗುತ್ತೆ. ಅದು 1520 ರೂಪಾಯಿ ಹೋಗುತ್ತೆ. ನಿಮಗೆ 1520 ರೂಪಾಯಿನಲ್ಲಿ 1000 ನಿಮ್ಮ ಅಕೌಂಟ್ ಇರ್ತದೆ.
ಒಂದು ವೇಳೆ ನಮ್ಮ ಸದಸ್ಯರುಗಳು ಏನಾದರೂ ಮರಣವಾದ ಸಂದರ್ಭದಲ್ಲಿ ನಮ್ಮ ಸೊಸೈಟಿಯಿಂದ ಹಿಂದೆ ನಾವು 1,000 ರೂಪಾಯಿ ಕೊಡ್ತಿದ್ವಿ. ಅದಾದ ನಂತರ ನಾವು 1,000 ರೂಪಾಯಿ ಸಣ್ಣ ಒಂದು ಹೂವು ಇಟ್ಟಲ್ಲ ಅಂತ ಹೇಳಿ 2,000 ರೂಪಾಯಿ ಕೊಡಕ್ಕೆ ಪ್ರಾರಂಭ ಮಾಡಿದ್ವಿ. ಅದಾದ ನಂತರ ಮತ್ತೆ ಮತ್ತೆ ಅದು ಬೆಲೆ ಏರಿಕೆ ಆಯ್ತು, ಶುರುವಾಯ್ತು, 3,000 ರೂಪಾಯಿ ಕೂಡ ಶುರು ಮಾಡಿದ್ವಿ. ಈಗ 3,000 ರೂಪಾಯಿ ಕೊಡ್ತಾ ಇದೀವಿ. ನಾವು ಈಗ ಹೊಸ ಆಡಳಿತ ಮಂಡಳಿ ಬಂದಿದೆ. ನಾವು ಹೊಸ ಆಡಳಿತ ಮಂಡಳಿ ಬೇರೆ ಬೇರೆ ಸೊಸೈಟಿಗಳಲ್ಲಿ 2,000 ಕೊಡ್ತಾರೆ, ಕೆಲವು ಸೊಸೈಟಿಗಳಲ್ಲಿ 5,000 ಕೊಡ್ತಾರೆ, ದೊಡ್ಡ ಬ್ಯಾಂಕ್ಗಳಲ್ಲಿ 10,000 ಕೊಡ್ತಾರೆ. ನಮ್ಮನ್ನು ನಾವು ಅವ್ರು ಏನೋ ಒಂದು ಮರಣವಾಗಿದ್ದರೆ ಕುಟುಂಬಕ್ಕೆ ಸಣ್ಣ ಒಂದು ಸಹಾಯ ಮುಖಾಂತರ 5,000 ರೂಪಾಯಿಯನ್ನು ಕೊಡುವಂತ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡೋಣ ಅಂತ ಹೇಳಿ ನಾವು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ಇದೆಲ್ಲದ ಬಂಧುಗಳೇ, ಈಗಾಗಲೇ ನಾವು ಜಂಟಿ ಸಾಲವನ್ನು ಕೊಡ್ತಾ ಇದ್ದೀವಿ. ಮೈಕ್ರೋ ಕ್ರೆಡಿಟ್ ಯೋಜನೆಯಲ್ಲಿ ಮಹಿಳಾ ಸಂಘಗಳ ಸಾಲವನ್ನು ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಆಡಳಿತ ಮಂಡಳಿಯವರೆಲ್ಲರ ಒಂದು ಸಹಕಾರದೊಂದಿಗೆ ಹೈನುಗಾರಿಕೆ ಸಾಲವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಮುಂದೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ. ಅಂದ್ರೆ ಈಗ ಜಂಟಿ ಸಾಲ ಕೊಡ್ತಾ ಇದ್ದೀವಿ, ಕಡ್ಡಾಯವಾಗಿ ಹಸುನೇ ಕೊಂಡ್ಕೊಳ್ಬೇಕು ರೈತರು. ಯಾಕೆ ನಾನು ಹೈನುಗಾರಿಕೆ ಲೋನ್ ಕೊಡಬೇಕು ಅಂತ ಹೇಳಿದ್ರೆ, ನೀವು ಗೊತ್ತಿರ್ಬೋದು, ಈ ಭಾರತ ದೇಶ ಕೃಷಿ ಪ್ರಧಾನವಾದಂತಹ ರಾಷ್ಟ್ರ. ಈ ದೇಶದ ಬೆನ್ನೆಲುಬು ರೈತ ಅಂತೇಳಿ. ಆದ್ರೆ ಈ ದೇಶದ ಬೆನ್ನೆಲುಬು ರೈತ ಆದ್ರೆ ಈ ರೈತನಿಗೆ ಬೆನ್ನೆಲುಬು ಸಹಕಾರಿ. ಈ ಸಹಕಾರಿ ಸಂಘ ಈ ರೈತನ ಬೆನ್ನೆಲುಬು. ಅದಕ್ಕೋಸ್ಕರ ರೈತನಿಗೆ ಒಂದು ಆರ್ಥಿಕವಾಗಿ, ಮಹಿಳಾ ರೈತರಿಗೆ ಆರ್ಥಿಕವಾಗಿ ಅವರ ಸಣ್ಣ ಅವರ ಕೌಟುಂಬಿಕ ಒಂದು ಜೀವನವನ್ನು ನಡೆಸಲಿಕ್ಕೆ ಕಡ್ಡಾಯವಾಗಿ ಹಸುಗಳನ್ನು ಕೊಂಡ್ಕೊಳ್ಳುವಂತವರಿಗೆ ಹೈನುಗಾರಿಕೆ ಸಾಲವನ್ನು ಕೊಡಲಿಕ್ಕೆ ಮುಂದಿನ ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.